ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಅಡಿಕೆ ತೋಟದ ಒಳಗೆ ಯಾವೆಲ್ಲ ಕೃಷಿ ಅಂತರ್ ಬೆಳೆಯಾಗಿ ಮಾಡಬಹುದು ಅಂತ ಹೇಳುವ ವಿಷಯದ ಬಗ್ಗೆ ಸ್ವಲ್ಪ ನನ್ನ ಮಾಹಿತಿಯನ್ನು ಹೇಳ್ತೇನೆ ಸ್ನೇಹಿತರೆ. ಕೇವಲ ಅಡಿಕೆ ಗಿಡವನ್ನು ಮಾತ್ರ ನೆಟ್ಟುಬಿಟ್ಟು ಕೃಷಿ ಮಾಡಿದರೆ ಇನ್ನು ಭವಿಷ್ಯದಲ್ಲಿ ಎಲ್ಲಿಯಾದರೂ ಅಡಿಕೆಗೆ ದರ ಕುಸಿತವಾಗಿ ಇನ್ನು ಏನೇನು ಬೇರೆ ಕಾರಣದಿಂದ ಏನಾದರೂ ಅಡಿಕೆ ಕೃಷಿ ವೈಫಲ್ಯವಾದರೆ ಮುಖ್ಯವಾಗಿ ನಮಗೆ ತೋಟದ ಒಳಗೆ ಬೇರೆ ಬೆಳೆ ಬೆಳೆದಿದ್ದರೆ ಅದರಿಂದ ಒಂದು ಸಣ್ಣ ಮಟ್ಟಿನ ಇನ್ಕಮ್ ಹೆಚ್ಚುವರಿಯಾಗಿ ನಿಮಗೆ ದೊರೆತು ಸ್ವಲ್ಪ ಕೃಷಿ ಲಾಭದಾಯಕ ಆಗಿರ್ತದೆ ಅಂತ ಹೇಳ್ಬೋದು. ಎರಡನೇದಾಗಿ, ನಾವು ತೋಟದೊಳಗೆ ಬೇರೆ ಏನಾದರೂ ಕೃಷಿ ಮಾಡಿದರೆ ನಮ್ಮ ಭೂಮಿಯ ಫಲವತ್ತತೆ ಹೆಚ್ಚಾಗ್ತದೆ. ಯಾಕಂತ ಹೇಳಿದರೆ ಆ ಬೇರೆ ಬೆಳೆಯ ಕೆಲವು ತ್ಯಾಜ್ಯ ವಸ್ತುಗಳೆಲ್ಲ ಇರ್ತದೆ, ಎಲೆ ಇರ್ಬೋದು, ಅದರ ಕಾಯಿ ಇರ್ಬೋದು, ಇನ್ನೇನಾದರೂ ಇನ್ನಿತರ ವಸ್ತುಗಳೆಲ್ಲ ತೋಟದೊಳಗೆ ಬಿದ್ದು ಅದನ್ನು ಎರೆಹುಳ ಅದು ಇದೆಲ್ಲ ತಿಂದು ನಮ್ಮ ಭೂಮಿಯ ಫಲವತ್ತತೆಯು ಹೆಚ್ಚಾಗ್ತದೆ. ಮತ್ತು ಒಂದೇ ಕೃಷಿಯನ್ನು ಸಾಕಾಣಿಕೆ ಮಾಡುವ ಕಾಲದಲ್ಲಿಯೇ ಹೆಚ್ಚುವರಿ ನಮಗೆ ಆದಾಯ ಸಿಕ್ಕಿದಂತಾಗ್ತದೆ. ಅಂತ ಹೇಳಿದರೆ ನಾವು ಅಡಿಕೆ ತೋಟವನ್ನು ನಾವು ಮುಖ್ಯವಾಗಿ ಸಾಕ್ತಾ ಇರ್ತೇವೆ, ಅದರೊಳಗೆ ಬಾಳೆ ಹಾಕ್ಬೋದು, cocoa ಹಾಕ್ಬೋದು, ಜಾಯಿಕಾಯಿ ಹಾಕ್ಬೋದು, ಮ್ಯಾಂಗೋಸ್ಟಿನ್ ಹಾಕ್ಬೋದು, ಏಲಕ್ಕಿ ಹಾಕ್ಬೋದು. ಆಮೇಲೆ ಹೀಗೆ ಕೆಲವು ಅಡಿಕೆ ತೋಟದ ನೆರಳಿನಲ್ಲಿ ಬೆಳೆಯುವಂಥ ಕೆಲವು ಮುಖ್ಯ ಕರಿಮೆಣಸಿದೆ, ಇಂತಹುದನ್ನೆಲ್ಲ ಹಾಕಿದರೆ ನಮಗೆ ಹೆಚ್ಚುವರಿಯಾಗಿ ಆದಾಯ ದೊರೆಯುವುದರಲ್ಲಿ ಯಾವುದೇ ಸಂಶಯ ಇರುವುದಿಲ್ಲ ಸ್ನೇಹಿತರೆ. ಎಲ್ಲ ಕೃಷಿಯನ್ನು ನಾವು ಅಡಿಕೆ ತೋಟದೊಳಗೆ ಹಾಕಿದರೆ ನಮ್ಮ ತೋಟ ನೋಡಲಿಕ್ಕೂ ಚೆಂದ, ಆಮೇಲೆ ತೋಟಕ್ಕೆ ಗೊಬ್ಬರ ಹಾಕುವ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು, ಹೀಗೆ ತುಂಬ ಲಾಭದಾಯಕವಾಗಿರ್ತದೆ ಸ್ನೇಹಿತರೆ. ನಾನು ಈ ದಿನ ಈ ವಿಡಿಯೋದಲ್ಲಿ ಹೇಳುವ ಒಂದು ಬೆಳೆಯ ವಿಷಯ ಅಂತ ಹೇಳಿದರೆ cocoa ಕೃಷಿಯ ಬಗ್ಗೆ. cocoa ನಾನು ಇಷ್ಟು ಹೇಳಿದ ಕೃಷಿಯಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಒಂದು ಕೃಷಿ ಅಂತ ಹೇಳ್ಬೋದು. ಕೊಕ್ಕೋದಲ್ಲಿ ತುಂಬ ಇದು ತಳಿಗಳಿದೆ, CPCRI ಅವರು ಬಿಡುಗಡೆ ಮಾಡಿರುವಂತಹ ತುಂಬ ತಳಿಗಳಿವೆ. ಆದರೆ ಅಲ್ಲಿಂದಲೂ ನಾವು ಅದು ಬೀಜವನ್ನು ತಂದು ನಾವು ಸಸಿ ಮಾಡಿ ಗಿಡ ಮಾಡಬಹುದು. ಇಲ್ಲದಿದ್ದರೆ ಯಾರೆಲ್ಲಾದರೂ ಒಂದು cocoa ಹಣ್ಣಿನ ಒಂದು ಹಣ್ಣು ಸಿಕ್ಕಿದ್ರೂ ನಮಗೆ ಒಂದು 50 ಗಿಡ ಅದರಲ್ಲಿ ಮಾಡಲಿಕ್ಕೆ ಆಗ್ತದೆ. ಸುಲಭವಾಗಿ ಅದು ಮೊಳಕೆ ಬರ್ತದೆ, ಗಿಡ ಆಗ್ತದೆ, ಯಾವುದೇ ರೋಗ ರುಜಿನ ಅಂತ ಇರುವುದಿಲ್ಲ. ಅತಿ ಕಡಿಮೆ ಖರ್ಚಿನಲ್ಲಿ ನಮಗೆ ಒಂದು ಗಿಡ ಮಾಡಲಿಕ್ಕೆ ಆಗ್ತದೆ. ಅಂದರೆ ಎಲ್ಲವೂ ಮೊಳಕೆ ಬರ್ತದೆ, ಅದರಲ್ಲಿ ಅಷ್ಟು ಬೀಜವೂ ಇರ್ತದೆ. ಕೆಲವರು ಡೈರೆಕ್ಟಾಗಿ ತೋಟದೊಳಗೆ ಅದನ್ನು ಬಿತ್ತನೆ ಮಾಡ್ತಾರೆ. ನಮಗೆ ಮುಖ್ಯ ಬೆಳೆ ಅಡಿಕೆ ಅಂತೂ ಇದ್ದೇ ಇರ್ತದೆ, ಅದರ ಅಡಿಯಲ್ಲಿ ಬೇರೆ ಬೇರೆ ಕೃಷಿ ಮಾಡೋದು, ಅದರಲ್ಲಿ ಸಿಕ್ಕಿದ್ದು ಲಾಭ, ಅದರ ಹಣವನ್ನೇ ನಾವು ಇದು ಮಾಡುವ ಅಗತ್ಯ ಇರುವುದಿಲ್ಲ. ಯಾಕಂದರೆ ನಮಗೆ ಹಣ ಮುಖ್ಯ ಬೆಲೆಯಲ್ಲಿ ಬರ್ತಾ ಇರ್ತದೆ. ಹಾಗೆ ಇನ್ನು ಇದೇ ರೀತಿ cocoa ಕೃಷಿ ಮಾಡಿ ತೋಟದೊಳಗೆ ಒಂದು ಅರ್ಧ ಮುಕ್ಕಾಲು ಎಕರೆಯಲ್ಲಿ ಒಬ್ಬರು ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಅಡಿಕೆ ತೋಟದೊಳಗೆ cocoa ಕೃಷಿ ಮಾಡಿದ್ದಾರೆ, ಒಳ್ಳೆಯ ತೋಟ ಮಾಡಿದ್ದಾರೆ. ಅವರ ಬಗ್ಗೆ ಸ್ವಲ್ಪ ನಾನು ಮಾಹಿತಿಯನ್ನು ಅವರ ಬಾಯಿಂದಲೇ, ಈ cocoa ಕೃಷಿಯ ಬಗ್ಗೆ ಅವರ ಬಾಯಿಂದಲೇ ನಾವೊಂದು ಮಾಹಿತಿಯನ್ನು, ಅವರ ಅನುಭವವನ್ನು, ಅವರ ಲಾಭ ನಷ್ಟವನ್ನು ಅವರಿಂದಲೇ ಕೇಳಿ ತಿಳಿಯೋಣ ಸ್ನೇಹಿತರೆ. ಬನ್ನಿ ಅವರ ತೋಟಕ್ಕೆ ಹೋಗೋಣ.
ನಮಸ್ತೆ ಲೋಕೇಶರೇ,
ನಮಸ್ತೆ.
ನೀವು ಅಡಿಕೆ ತೋಟದ ಮಧ್ಯೆ ಕೊಕ್ಕೋ ಹಾಕಿದ್ದೀರಿ, ಯಾಕೆ ನಿಮಗೆ ಕೊಕ್ಕೋ ಹಾಕಬೇಕಂತಾಯಿತು?
ಹಾಂ ಹೌದು, ಅದೊಂದು ಎಕ್ಸ್ಟ್ರಾ ಕೃಷಿ ಅಂತ ಮಾಡಿದ್ದೆ ನಾನು.
ಹಾಂ ಹೌದು, ಅಂದರೆ ಅಡಿಕೆ ತೋಟದ ಮಧ್ಯೆ ಇನ್ನೊಂದು ಉತ್ಪತ್ತಿ ಇರಲಿ ಅಂತ.
ಹೌದು, ಇನ್ನೊಂದು ಉತ್ಪತ್ತಿ ಬೇಕಂತ ಮಾಡಿದ್ದು. ಹೌದು.
ಈಗ ಎಷ್ಟು ಬುಡ ಇದೆ ಅಂದಾಜು?
200 ಬುಡ ಇದೆ.
ಹಾಂ, 200 ಬುಡ ಅಲ್ಲ.
ಹಾಂ ಹೌದು.
ಹೇಗೆ ನಿಮಗೆ ಇದರಲ್ಲಿ ಫಸಲು ಬರ್ತಾ ಉಂಟು?
ವರ್ಷಕ್ಕೆ ಒಂದು 10 ಕ್ವಿಂಟಲ್ ಅಥವಾ ಒಂದು 15 ಕ್ವಿಂಟಲ್ ಅಂದಾಜು.
ಹಾಂ, ಎವರೇಜು.
ಹಾಂ, ಎವರೇಜ್ ಅದು.
ಹಾಂ, 10ರಿಂದ 15.
15.
ಹ್ಞೂ
ಮತ್ತು ಎರಡು ಸಲ ಆಗ್ತದೆ, ಜೂನಲ್ಲಿ ಆಗ್ತದೆ.
ಹ್ಞೂ ಜೂನ್ ಅಂದರೆ 6 ತಿಂಗಳ ನಂತರ ಪುನಃ ಆಗ್ತದಾ?
ಹಾಂ, 6 ತಿಂಗಳ ನಂತರ ವರ್ಷಕ್ಕೆ 2 ಸಲ.
ಹಾಂ, 2 ಸಲ. ಹಾಂ, ಹಾಗೆ ಒಮ್ಮೆ ಮಳೆಗಾಲದಲ್ಲಿ ಜಾಸ್ತಿ ಇತ್ತು.
ಹಾಂ ಹೌದು. ಮಳೆಗಾಲದಲ್ಲಿ ಹೌದು, ಮಳೆಗಾಲದಲ್ಲಿ ಸ್ವಲ್ಪ ಬಂದರೆ ಮೈಲ್ ಸುತ್ತು ಸುಣ್ಣ ಹೊಡಿಬೇಕಾಗ್ತದೆ.
ಹ್ಞೂ ಹಾಂ ಆಗ್ತದೆ. ಅಂದರೆ ಇದಕ್ಕೆಂತ ರೋಗ ಬರ್ತದಾ?
ಹೌದು, ಕೊಳೆ ರೋಗ ಬರ್ತದೆ ಜೂನಲ್ಲಿ.
ಹ್ಞೂ ಹಾಂ, ಅಡಿಕೆಗೆ.
ಹೌದು, ಅಡಿಕೆ ಬರುವಾಗ ಅದರಲ್ಲಿ ಒಟ್ಟಿಗಿದ್ದಾಗ ಕೊಳೆ ರೋಗ ಬರ್ತದೆ.
ಹಾಂ ಹಾಂ ಹಾಂ, ಇದಕ್ಕೂ ಬರ್ತದೆ, ಈ ಕಾಯಿಗೆ ಬರ್ತದೆ.
ಹ್ಞೂ ಬರ್ತದೆ, ಹೌದು. ಹಾಂ, ಕಾಯಿಗೆ ಬರ್ತದೆ.
ಅದು ಹೇಗೆ ಕಪ್ಪು ನಮ್ಗೆ ಗೊತ್ತಾಗೋದು?
ಅರ್ಧದಿಂದ ಕಪ್ಪಾಗ್ತದೆ ಇದು.
ಹಾಂ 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 ಹಾಂ,
ಕಪ್ಪಾಗಿ ಕೊಳೆತು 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 ಹೋಗಿ ಫುಲ್ಲು ಕಪ್ಪಾಗ್ತದೆ.
ಓಕೆ ಓಕೆ,
ಮೈಲ್ ಸುತ್ತು ಸುಣ್ಣ ಹಾಕಿದರೆ ಸರಿ ಬರ್ತದೆ.
ಸರಿ ಆಗ್ತದೆ.
ಹಾಂ ಹೌದು.
ಅಂದರೆ ನಾವು ಅಡಿಕೆಗೆ ಸುಣ್ಣ ಹೊಡಿ ಮೈಲ್ತುತ್ತು ಹೊಡಿತೇವೆ ಅದೇ ಟೈಮಲ್ಲಿ?
ಹಾಂ, ಅದೇ ಹೊಡೆದ್ರೆ ಸಾಕಾಗ್ತದೆ. ಹಾಂ ಹೌದು, ಅಷ್ಟೇ.
ಅದೇ ಟೈಮಲ್ಲಿ ಅಲ್ವಾ?
ಅದಕ್ಕೆ ಬಿಡುವಾಗ ಇದಕ್ಕೆ ಒಮ್ಮೆ ಒಟ್ಟು ಕೊಟ್ಟರೆ ಆಯಿತು ಜೂನಲ್ಲಿ ಕಾಯಿ ಇದ್ದಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಅದು ಇದರ ಮಧ್ಯದಲ್ಲಿ ತೆಂಗು ಮರ ಉಂಟು, ಅಲ್ಲಲ್ಲಿ ಅದರ ಬುಡದಲ್ಲಿ ಒಳ್ಳೆ ಮೆಣಸುಂಟು.
ಹ್ಞೂ ಹ್ಞೂ ಹೌದು. ಹಾಂ, ಕರಿಮೆಣಸುಂಟು.
ಹಾಂ, ಕರಿಮೆಣಸು.
ಹಾಂ, ಹೀಗೆ ನೀವು ಟೋಟಲ್ ಆಗಿ ಸಮಗ್ರ ಕೃಷಿ ಅಂತ ಹೇಳ್ಬೋದು. ಎಲ್ಲ ಕೃಷಿ ಉಂಟು ಇದರಲ್ಲಿ.
ಹಾಂ, ಎಲ್ಲ ಕೃಷಿ ಉಂಟು. ಮತ್ತು ಸೈಡಲ್ಲಿ ರಬ್ಬರ್ ಕೂಡ ಉಂಟು.
ಅದು ಒಂದೇ ಕೃಷಿಯನ್ನು ಹಾಂ, ರಬ್ಬರ್ ಹಾಕಿದಿರಲ್ಲ.
ಹಾಂ ಹೌದು.
ಅಂದರೆ ನಾವು ಒಂದೇ ಕೃಷಿಯನ್ನು ನಂಬಿ ಕೂತ್ರೆ ಇನ್ನೊಮ್ಮೆ ರೇಟೆಲ್ಲ ಹೆಚ್ಚು ಕಮ್ಮಿ ಆಗುವಾಗ ಇಂಥದ್ದೆಲ್ಲ ಕೈ ಹಿಡಿತದೆ ಅಲ್ವಾ?
ಹಾಂ, ನಮಗೆ ಹೌದು ಆಗಲಿಕ್ಕೆ ಇಲ್ಲ. ಹೌದು ಹೌದು. ಹಾಂ ಹೌದು ಹೌದು.
ನಿಮಗೆ ಈಗ ಇದಕ್ಕೆ ಕೊಳ್ಳೆ ರೋಗ ಅಂತ ಹೇಳಿದ್ರಿ, ಮತ್ತು ಬೇರೆ ಏನಾದರೂ ರೋಗ ಬರ್ತದಾ ನಿಮ್ಮ ಗೊತ್ತಲ್ಲಿ?
ಬೇರೆ ಏನು ರೋಗ ಇಲ್ಲ.
ಇಲ್ಲ ಅಲ್ಲ?
ಅದೇ ನಾವು ಈ ಗಿಡವನ್ನು ಎಂತ ಇದನ್ನು ಕೈಯಲ್ಲೆಲ್ಲ ಮುಟ್ಟಬಾರ್ದು.
ಹ್ಞೂ ಹಾಂ ಹಾಂ ಹಾಂ
ಮುಟ್ಟ ಎಷ್ಟು ಎಲೆ ಬಂದಾಗೇ ಅದರಲ್ಲಿ ಕಾಯಿ ಕೂಡ ಬರ್ತದೆ.
ಹಾಂ ಹಾಂ ಹಾಂ
ಅದೊಂದು ಭಾರಿ ಜಾಗ್ರತೆ ಬೇಕು. ಮತ್ತು ಕೊಯ್ಯುವಾಗ ಮರಕ್ಕೆ ಹತ್ತಿ ಕೊಯ್ಯಲಿಕ್ಕೆ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಕತ್ತಿಯಲ್ಲಿ ಇದು ಕೊಯ್ಯುವಾಗ ಇಲ್ಲಿ ಚಂದ ಮಾಡಿ ಕಟ್ ಮಾಡಬೇಕು.
ಹಾಂ, ಓ, ಕ್ಲೀನಾಗಿ.
ಮತ್ತು ಹೌದು, ಮತ್ತು ಬರುವ ಸಲ ಇದರಲ್ಲಿ ಸೈಡಲ್ಲಿ ಬರ್ತದೆ, ಅಲ್ಲಿ ಬುಡದಿಂದಲೇ ಆಗ್ತದೆ ಅದು.
ಹಾಂ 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 ಹಾಂ, ಹಾಗೆ. ಓ, ಹೌದೌದೌದು.
ಹೌದು.
ಈಗ ನೀವು ಕತ್ತಿಯಲ್ಲಿ ಅಂದರೆ ಕತ್ತಿ ಶುದ್ಧ ಆಗಿರಬೇಕಾ?
ಹಾಂ ಹೌದು, ಸ್ವಲ್ಪ ಇದು ಹಾಂ ಬೇಕು.
ಹಾಂ, ಹರಿತಾ ಇರಬೇಕು. ಈಗ ಫಸಲು ಸಾಧಾರಣ ಹೆಚ್ಚು ಕಮ್ಮಿ ಒಂದೇ ರೀತಿ ಇರ್ತದಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗುವ?
ಹ್ಞೂ ಹೌದು, ಚಳಿಗಾಲ ಇದ್ದರೆ ಸ್ವಲ್ಪ ಹೆಚ್ಚು ಬರುವ ಚಾನ್ಸ್ ಉಂಟು ಫಸಲು.
ಹಾಂ ಹಾಂ, ಓಕೆ. ಅಂದರೆ ಹೂವು ಜಾಸ್ತಿ ಬಿಡ್ತದೆ.
ಇದು ಹೂವು ಜಾಸ್ತಿ ಬರ್ತದೆ ಚಳಿಗೆ.
ಹೌದು ಹೌದೌದೌದು.
ಮತ್ತು ಇದು ಮೋಡ ಬಂದರೆ ಇದೆಲ್ಲ ಕರಚಿ ಹೋಗ್ತದೆ ಅಷ್ಟೇ.
ಹಾಂ ಹಾಂ, ಕರೆಕ್ಟ್ ಹೋಗ್ತದೆ.
ಹೌದು.
ಹೌದು. ಅಂದರೆ ಕೆಲವು ಕ್ರಿಮಿಕೀಟ ಉತ್ಪತ್ತಿ ಆಗ್ತದೆ ಮೋಡಕ್ಕೆ.
ಹಾಂ, ಉತ್ಪತ್ತಿ ಆಗ್ತದೆ ಮೋಡಕ್ಕೆ. ಹೌದು.
ಹೌದು. ನೀವು ಬೇರೆ ಏನಾದರೂ ಮದ್ದು ಸಿಂಪಡಿಸೋದಂತ ಇಲ್ಲ, ಇಷ್ಟರವರೆಗೆ ಏನಿಲ್ಲ?
ಹಾಂ ಹಾಂ, ಇಲ್ಲ, ಎಂತ ಇಲ್ಲ. ಅದು ಹೆಚ್ಚು ಖರ್ಚು ಮಾಡದೆ ಹೌದು, ಸುಲಭ ರೀತಿಯಲ್ಲಿ ಮಾಡೋದು ಅಷ್ಟೇ.
ಹಾಂ, ಹೌದೌದು. ಹಾಂ, ಹೌದೌದು ಹೌದು ಹೌದು.
ನೀವು ಇದಕ್ಕೆ ಗೊಬ್ಬರ ಇದಕ್ಕೆ ಅಂತಲೇ ಬೇರೆ ಏನಾದರೂ?
ಹಾಂ, ಇಲ್ಲ, ತೋಟಕ್ಕೆ ಹಾಕುವಾಗ ಮಾತ್ರ ಅಟ್ಟಿ ಗೊಬ್ಬರ ಮತ್ತು ಒಂದು 1/4 kg ವರ್ಷಕ್ಕೆ ಸುಫಲ ಒಂದು ಹಾಕ್ಬೋದು.
ಹಾಂ ಹಾಂ
ಇದಕ್ಕೇನಿಲ್ಲ, ಹಾಕೋದಿಲ್ಲ.
ಹಾಂ ಹಾಂ, ಸರಿ ಸರಿ.
ಇದಕ್ಕೆ ಎಂಥ ಕೃಷಿ ಇದು ಹಾಕೋದಿಲ್ಲ, ಬುಡಕ್ಕೆ ಎಂತ ಹಾಕೋದಿಲ್ಲ.
ಹಾಂ, ಹ್ಞೂ ಹ್ಞೂ, ಹೌದು,
ಹಾಗೆ ಅಡಿಕೆ ಗಿಡಕ್ಕೆ ಹಾಕಿದ್ದೆ.
ಇದಕ್ಕೂ ಸಿಗ್ತದೆ.
ಹಾಂ,
ಇದನ್ನು ನೀವು ಮಾರುಕಟ್ಟೆಗೆ ಕೊಂಡೋಗುವ ವ್ಯವಸ್ಥೆ ಹೇಗೆ?
ನಾವು ಮಾರುಕಟ್ಟೆಗೆ ಅಂದರೆ ಹಾಂ
ಅಂದರೆ ಇದರ ಕೊಯ್ಲು ಯಾವ ರೀತಿ? ಈಗ ನಮಗೆ ಈಗ ಕಾಣ್ತದೆ ಹಸಿರಾಗಿ, ಇದು ಕೊಯ್ಯುವ ಗೊತ್ತಾಗುವುದು ಹೇಗೆ ಕೊಯ್ಲಿಕ್ಕೆ ಆಗಿದೆ ಅಂತ?
ಹಾಂ ಇದು ಹಳದಿ ಕಲರ್ ಬರ್ತದೆ ಅನ್ನ ಆಗುವಾಗ.
ಹಾಂ ಹಾಂ, ಹಳದಿ ಕಲರ್ ಬರ್ತದೆ.
ಹೌದು, ಏಪ್ರಿಲ್ ಮೇಯಲ್ಲಿ ಅದು ಗೊತ್ತೇ ಆಗೋದಿಲ್ಲ, ಹೀಗೇನೆ ಇರ್ತದೆ.
ಹಾಂ ಹಾಂ ಹಾಂ, ಸೌಂಡಲ್ಲಿ ನಿಮಗೆ ಅಂದಾಜಾಗ್ತದೆ.
ಒಳಗೆ ಅನ್ನ ಈಗ ಬೊಟ್ಟಿ ಕೊಯ್ಯುವುದು ಅದು. ಹಾಂ, ಸೌಂಡಲ್ಲಿ ಗೊತ್ತಾಗ್ತದೆ. ಹೌದು, ಹಾಂ, ಕಲರ್ ಚೇಂಜ್ ಆಗ್ತದೆ.
ಹಾಂ, ಇಲ್ಲದ್ರೆ ಕಲರ್ ಚೇಂಜ್ ಆಗೋದಿಲ್ವಾ? ಹಾಂ, ಯಾವಾಗ?
ಬಿಸಿಲಿಗೆ ತುಂಬ ಸೆಕೆ ಇರುವಾಗ ಇದು ಕಲರ್ ಅಷ್ಟು ಗೊತ್ತಾಗೋದಿಲ್ಲ ನಮಗೆ.
ಓ, ಅದನ್ನು ಮತ್ತೆ ಕೊಯ್ದು?
ಹಾಗೆ ಕೊಯ್ದು ಇಲ್ಲಿ ಒಂದು ಕತ್ತೆಯಲ್ಲಿ ಒಡೆಯುವುದು, ಮತ್ತು ಈಗ ತೆಗೆಯುವುದು, ಬಕೆಟಿಗೆ ಹಾಕುವುದು.
ಹಾಂ ಹಾಂ ಹಾಂ
ಇದು ಇದರ ಸಿಪ್ಪೆ ಭಾರಿ ದನಗಳಿದ್ದರೆ ಅದಕ್ಕೆ ಹಾಕಲಿ ತಿನ್ನಲಿಕ್ಕೆ.
ಹಾಂ, ಮೇವಿನ ರೂಪದಲ್ಲಿ ಕೊಡ್ಬೋದು.
ಹಾಂ, ಹೌದು, ಕೊಡ್ಬೋದು.
ಹ್ಞೂ ಹ್ಞೂ,
ಅಷ್ಟೇ, ಎಂಥ ಇದರಲ್ಲಿ ವೇಸ್ಟ್ ಎಂಥದ್ದಿಲ್ಲ.
ಇಲ್ಲ ಅಲ್ಲ.
ಹಾಂ, ದನಕ್ಕೆ ಉಪಯೋಗ ಆಗ್ತದೆ. ಹೌದು, ನಾವು ಇಲ್ಲಿ ಕೊಕ್ಕಡದಲ್ಲಿ ಕೊಡುವುದು, ಸೊಸೈಟಿಗೆ ಕೂಡ ಕೊಡ್ತೇವೆ.
ಹಾಂ, ಎಲ್ಲಿ ಇಲ್ಲಿ ಮಾರುಕಟ್ಟೆ?
ಅಲ್ಲಿ ಒಮ್ಮೊಮ್ಮೆ ಗಾಡಿ ಬರುವುದಿಲ್ಲ ಅವರದ್ದು, ಆಗ ಅವರು ತಗೊಳ್ಳುವುದಿಲ್ಲ, ಇಲ್ಲಾಂದರೆ ಸೊಸೈಟಿಗೇನೆ ಕೊಡುವುದು ನಾವು.
ಹಾಂ ಹಾಂ, ಹೌದು.
ಹೌದು,
ಅಂದರೆ ಈಗ ಇದು ಬೇರೆ ಬೇರೆ ಟೈಮಲ್ಲಿ ಆದ ಕಾಯಿ ಇದೆ ಇದರಲ್ಲಿ.
ಹಾಂ,
ನೀವು ಕೊಯ್ಯುವಾಗ ವಾರಕ್ಕೆ ಒಮ್ಮೆ ಹೇಗೆ ಕೊಯ್ಯುವುದು?
ಅದು ಇದು ನೋಡುವಾಗ ಗೊತ್ತಾಗ್ತದೆ, ಅನ್ನ ಆಗ್ತದೆ ಅಲ್ವಾ.
ಹಾಂ, ಹೌದು, ಹಣ್ಣಾಗ್ತದೆ.
ಹಾಂ, ಅದನ್ನು ಒಮ್ಮೆಲೆ ಕೊಯ್ಯುವುದು.
ಹಾಂ
ಅದು ಒಮ್ಮೆ ಕೊಯ್ಯುವಾಗ ಸರ್ 1 ಕ್ವಿಂಟಾಲ್ ಅಥವಾ 50 kg, 60 kg, 20 kgಗೆ ಸ್ಟಾರ್ಟ್ ಆಗ್ತದೆ.
ಹಾಂ, ಸಿಗ್ತದೆ. ಅಂದರೆ
ಒಂದು ಫಸ್ಟಿಗೆ ಕೊಯ್ಯುವಾಗ 20 kg, 10 kg, 5 kg ಕೂಡ ಸ್ಟಾರ್ಟಿಂಗಲ್ಲಿ ಬರ್ತದೆ ನಮಗೆ.
ಹ್ಞೂ ಹ್ಞೂ, ಸಿಗ್ತದೆ. ಹೌದು ಹೌದು ಹೌದು.
ಹೌದು,
ಅಂದರೆ ಈಗ ಒಂದು ತಿಂಗಳಿಗೆ ಎಷ್ಟು ಸಲ ಕೊಯ್ಲಿಕ್ಕೆ ಸಿಗ್ಬೋದು ಒಮ್ಮೆ?
ಹಾಂ, ಒಂದು 3 ತಿಂಗಳು ಈಗ.
ಹಾಂ, ಕಂಟಿನ್ಯೂ ಸಿಗ್ತದೆ.
ಹೌದು, ಹಾಂ, 3 ತಿಂಗಳು ನಮಗೆ ಸಿಗ್ತಾನೇ ಇರ್ತದೆ.
ಒಮ್ಮೆ ಈಗ ಹೂವು ಹೋದರೆ ಒಂದು 3 ತಿಂಗಳು ನಮ್ಮ ನಿರಂತರ ಫಸಲು ಬರ್ತದೆ ಅಲ್ಲ?
ಹಾಂ, ಫಸಲು ಬರ್ತಾನೆ ಇರ್ತದೆ. ಬೇಸಿಗೆಯಲ್ಲಿ ಗೇರು ಬೀಜ ಆದ ಹಾಗೆಯೇ ಇದೊಂದು ಭಾರಿ ಸುಲಭ ರೀತಿಯಲ್ಲಿ ಒಂದು ಇದು ಕೃಷಿ.
ಹಾಂ, ಹೌದು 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 ಹೌದು, ನೆಲಕ್ಕೆ ಬಗ್ಗುವ ಅಗತ್ಯ ಇಲ್ಲ.
ಮತ್ತು ಗೇರು ಬೀಜಕ್ಕಿಂತ ಸುಲಭ ಇದು, ಕೊಯ್ಲಿಕ್ಕೇನು ಎಕ್ಕಲಿಕ್ಕೆ ಎಲ್ಲ ಹಾಗೆ ಬಗ್ಗುವ ಅಗತ್ಯ ಇಲ್ಲ.
ಹೌದು.
ಕೆಲವರೆಲ್ಲ ಗೆಲ್ಲನ್ನು ವರ್ಷಕ್ಕೊಮ್ಮೆ ಕಸಿ ಮಾಡ್ತಾರೆ.
ಹಾಂ, ಹೌದು, ಹೇಳ್ತಾರೆ ಕಟಿಂಗ್ ಮಾಡಬೇಕಂತ.
ಹಾಂ, ಹೌದು, ಅದು ಕಟಿಂಗ್ ಮಾಡ್ತಾರೆ ಅಂತ.
ಹಾಂ,
ಅವರ ತೋಟದಲ್ಲಿ ನೋಡುವಾಗ ನನಗೆ ತುಂಬ ಫಸಲು ಕಮ್ಮಿ ಅಂತ ಆಗ್ತದೆ.
ಹ್ಞೂ, ಕಾಣ್ತದೆ. ಹಾಂ
ಆಗುವುದು ಅಂದರೆ ಒಂದು ನಮಗೆ ಇಷ್ಟೇ ಬೇಕಾದಷ್ಟು ಮಾತ್ರ ಅವರು ಹಾಕೊಳ್ಳೋದು.
ಹಾಂ, ಹೌದು
ನಾನು ಇದು ಹಾಗೆ ಅಲ್ಲ, ಎಲ್ಲಿ ಎಲ್ಲ ಗೆಲ್ಲುಂಟು ಅದನ್ನೆಲ್ಲ ಬಿಟ್ಟಿದ್ದೇನೆ.
ಹೌದು ಹೌದು, ಎಲ್ಲ ಬಿಟ್ಟಿದ್ದೀರಿ.
ಹಾಂ, ಬಿಟ್ಟಿದ್ದೇನೆ. ಅದು ಆ ಕಾರಣ ನನಗೆ ಹೆಚ್ಚು ಫಸಲು ಸಿಕ್ಕುವುದು ಹೀಗೆ ಒಂದು 20 kg ಸಿಕ್ಕುವ ಚಾನ್ಸ್ ಉಂಟು ಅದರಲ್ಲಿ.
ಹೌದು. ಹ್ಞೂ, ಹೌದು. ಹಾಂ, ಅಲ್ಲಿ.
ಹೌದು, ಅಲ್ಲಿ 20 kg, 10 kg.
ಹಾಂ, ಹೌದೌದು.
ಹಾಂ
ಅಂತೂ ನಿಮಗೆ ಇದೊಂದು ಹೆಚ್ಚುವರಿ ಆದಾಯ.
ಹಾಂ, ಹೆಚ್ಚುವರಿ ಆದಾಯ.
ನಾವು ಈಗ ಕೆಲವು ತೋಟಕ್ಕೆ ಅಡಿಕೆ ತೋಟ ನೋಡುವಾಗ ಅಡಿಕೆ ತೋಟದಲ್ಲಿ ಏನಿರುವುದಿಲ್ಲ, ಖಾಲಿ ಖಾಲಿ ಇರ್ತದೆ.
ಹೌದು
ನಿಮ್ಮ ಪ್ರಕಾರ ಹೀಗೆಲ್ಲ ಏನಾದರೂ ಕೃಷಿ ಮಾಡಿದರೆ ಒಳ್ಳೆಯದಲ್ವಾ?
ಹೌದು, ಭಾರಿ ಒಳ್ಳೆಯದು ಇದು.
ಹಾಂ
ಇದು ಒಂದು ಮಕ್ಕಳಿಗೆ ಒಂದು ಶಾಲೆ ಖರ್ಚಿಗೆ ಆಗ್ತದೆ.
ಹಾಂ, ಹೌದಲ್ಲ. ಮತ್ತು ಇದನ್ನು ಹಣ್ಣನ್ನು ತಿನ್ನಲಿಕ್ಕೆ ಆಗೋದಿಲ್ವಾ ಕೆಲವು?
ಹಾಂ, ಆಗ್ತದೆ.
ಹಾಂ ಹಾಂ, ಹಾಗೆ ಹೇಳ್ತಾರೆ.
ಭಾರಿ ಇದಂತೆ, ಉಷ್ಣ ಅಂತೆ ಇದು. ಹೌದು, ಹೇಳ್ತಾರೆ ಹಾಗೆ.
ಹೌದು, ಆದರೆ ಒಂದೆಲ್ಲ ತಿನ್ಬೋದು ಹೀಗೆ.
ಹಾಂ, ಹೌದು, ಅಷ್ಟೇ. ಹೌದು,
ಹೌದು.
ಇದರ ಕ್ರಯ ಹೇಗಿದೆ?
ಕಳೆದ ವರ್ಷ 70 ರೂಪಾಯಿ ಇತ್ತು, 60.
ಯಾವುದು? ಅದರ ಹಣ್ಣಿನ ಒಳಗಿನ ತಿರುಳಿಗೆ, ಬೀಜಕ್ಕೆ.
ಹಣ್ಣಿಗೆ ಹೌದು, ಅದರ ತಿರುಳಿಗೆ, ಅದರ ಬೀಜಕ್ಕೆ 70 ರೂಪಾಯಿ, 55 ರೂಪಾಯಿ ಹಾಗೆಲ್ಲ ಮಾರ್ಕೆಟು ಒಂದೊಂದು ಸಲ ಇರ್ತದೆ.
ಹಾಂ, ಹೌದು.
ಸ್ವಲ್ಪ ಮಳೆ ಬಂದರೆ ಅವರು ಎಂತಂದರೆ ನೀರಿನ ಅಂಶ ಹೆಚ್ಚು ಇರ್ತದೆ ಅಂತ ರೇಟು ಸ್ವಲ್ಪ ಕಮ್ಮಿ ಮಾಡ್ತಾರೆ ಅಷ್ಟೇ. ಹಾಗೆ
ಮತ್ತು ಇದರಲ್ಲಿ ಒಣಗಿಸಿಕೊಡುವ ಕ್ರಮ ಉಂಟಂತೆ, ನೀವು ಅದರ ಪ್ರಯೋಗ ಮಾಡಿದ್ದೀರಾ?
ಹೌದು, ಅದು ಮಾಡಲಿಲ್ಲ ಇಲ್ಲಿ, ನಾನು ಕೂಡ ಇಲ್ಲಿ ಕೇಳಿದೆ ಆದರೆ.
ಹಾಂ, ಅದೇ ಕೊಡುವುದು ಹಾಗೆ ನೀವು ಹಾಗೇನೆ ಕೊಡ್ತಾ ಇದ್ದೀರಿ.
ಹೌದು ಹೌದು, ಹಾಂ ಹೌದು, ಹಾಗೇನೆ ಕೊಡ್ತಾ ಇದ್ದೇನೆ.
ಹೌದಂತೆ, ಒಣಗಿಸಿ ಕೊಡಿದ್ದರೆ ಸ್ವಲ್ಪ ರೇಟ್ ಹೆಚ್ಚು ಸಿಗ್ಬೋದು.
ಹ್ಞೂ ಹೌದು ಹೌದು, ನಮಗೆ ಸುಲಭ ಅಲ್ವಾ, ಹಾಗೆ ಕೊಯ್ದು ಕೊಡೋದು ಒಂದು ಸುಲಭ ರೀತಿಯಲ್ಲಿ ಮುಗೀತದೆ.
ಇದು ಮಾರ್ಕೆಟ್ ಇಲ್ಲದ ಕಾರಣ ಮತ್ತು ನಮಗೂ ಸುಲಭ ಅಲ್ವಾ ಕೊಯ್ಯುವುದು. ಹೌದು ಹೌದು ಹೌದು
ಒಂದು 10 kg ಇದ್ದರೂ ಕೂಡ ಕೊಂಡೋಗ್ಲಿಕ್ಕೆ ಆಗ್ತದೆ ಪೇಟೆಗೆ ಹೋಗುವಾಗ.
ಹೌದೌದು. ಮತ್ತು ಇಲ್ಲಿ ತೋಟಕ್ಕೂ ನನ್ನ ಪ್ರಕಾರ ತುಂಬ ತಂಪಾಗಿ ಕಾಣ್ತದೆ ನನಗೆ.
ಹಾಂ ಹೌದು, ಹಾಂ
ನೀರು ಸಹ ಜಾಸ್ತಿ ಬೇಕಾಗಿರ್ಲಿಕ್ಕಿಲ್ಲ ಅಲ್ವಾ?
ಹಾಂ ಹಾಂ ಇಲ್ಲ, ಎಲ್ಲ ಬುಡಕ್ಕೆ ನೀರು ಕೂಡ ಕಮ್ಮಿ, ಒಣಗುವುದಿಲ್ಲ.
ಹೌದೌದು, ಒಣಗುವುದಿಲ್ಲ.
ಹಾಂ, ಇದು ರಕ್ಷಣೆ ಮಾಡಿಕೊಳ್ತದೆ ಈ ಗಿಡ.
ಹೌದು, ನೋಡುವಾಗಲೇ. ಹೌದೌದು ಹೌದು.
ಮತ್ತು ಇದರ ಗಾಳಿ ಕೂಡ ನಮಗೆ ಉತ್ತಮ ಇದು.
ಹೌದು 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 ಹೌದು.
ಹೌದು, ಅಡಿಕೆ ಗಿಡ 50 ಗಿಡ ಇರುವುದು ಇದರಲ್ಲಿ.
ಹಾಂ, ಹ್ಞೂ,
50 ಗಿಡದಲ್ಲಿ 1.5 ಕ್ವಿಂಟಲ್ ಅಡಿಕೆ ಆಗ್ತದೆ.
ಅಲ್ವಾ?
ಹಾಂ ಹಾಂ, ಇದರ ಅದೊಂದು ನೋಡಿ, ಅದೊಂದು ಬೇರೆನೆ.
ಮತ್ತೆ ಹೌದು ಹೌದೌದು.
ಮತ್ತು ಇದು ತೆಂಗಿನ ಮರ ಇದರಲ್ಲಿ 40 ಉಂಟು.
ಹಾಂ,
ಅದರಲ್ಲಿ ಕೂಡ ನಮಗೆ ಒಂದು ಒಳ್ಳೆ ಫಸಲು ಬರ್ತದೆ.
ಒಳ್ಳೆಯ ಫಸಲಿದೆ. ಹೌದು, ಇದು ಹೆಚ್ಚುವರಿ.
ಹಾಂ, ಹೆಚ್ಚುವರಿ.
ಹಾಗಾದರೆ ಒಂದೇ ಜಾಗದಲ್ಲಿ ರಬ್ಬರ್ ಕೂಡ ಉಂಟು
ಮತ್ತು ಅದರ ಸೈಡಲ್ಲಿ ರಬ್ಬರ್ ಗಿಡ ಕೂಡ ಉಂಟು. ಹೌದು, 200 ಗಿಡದ ಸುತ್ತಲ್ಲಿ 60 ಗಿಡ ಉಂಟು.
ಸುತ್ತ. ಹಾಗಾದರೆ ಒಂದೇ ಜಾಗದಲ್ಲಿ ಅಡಕೆ ಎಷ್ಟು?
ಹಾಂ, ಅಡಿಕೆ 50 ಗಿಡ ಅಡಿಕೆ, ತೆಂಗು 40, ರಬ್ಬರ್ 60.
50 ಅಡಕೆ, ತೆಂಗು 40 ತೆಂಗು, ರಬ್ಬರ್ 60 ರಬ್ಬರ್, ಮತ್ತು ಕೊಕ್ಕೋ ಎಷ್ಟು ಕೊಕ್ಕೋ?
ಹಾಂ, ಕೊಕ್ಕೋ 200 ಕೊಕ್ಕ.
200 ಕೊಕ್ಕೋ.
ಹಾಂ
ನೋಡಿ, ಎಷ್ಟೊಂದು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಒಂದೇ ಜಾಗದಲ್ಲಿ ಬರುವಂಥ ಇಳುವರಿ ಅಂತ ಹೇಳಿದರೆ ಯಾವುದಕ್ಕಾದರೂ ಒಂದು ರೇಟ್ ಕಮ್ಮಿ ಆದರೂ ಒಂದಕ್ಕೆ ಇರ್ತದೆ.
ಹಾಂ, ಬರುವಂಥ ಇಳುವರಿ. ಹೌದು ಹೌದು, ಒಂದಕ್ಕೆ ಇರ್ತದೆ, ತಲೆ ಬಿಸಿ ಮಾಡುವಂತೆ ಇಲ್ಲ.
ನಾವು ತುಂಬ ತಲೆ ಬಿಸಿ ಮಾಡುವ, ಅದಕ್ಕೆ ರೇಟ್ ಇಲ್ಲ ಇದಕ್ಕೆ ರೇಟ್ ಇಲ್ಲ ಅಂತ ತಲೆ ಬಿಸಿ ಮಾಡುವ ಅಗತ್ಯ ಇಲ್ಲ.
ಹೌದು ಹೌದು. ತೆಂಗಿನಕಾಯಿಗೆ ಈ ಸಲ ಒಂದು ಸಲ ರೇಟ್ ಕಮ್ಮಿ ಇದ್ದರೆ, ಕಳೆದ ಸಲ ಇದು ತೆಂಗಿನಕಾಯಿಗೆ 20 ರೂಪಾಯಿ ಅಂತ ಇತ್ತು, ಇದಕ್ಕೆ ಕಳೆದ ಸಲ 70 ರೂಪಾಯಿ ಇತ್ತು ಕೊಕ್ಕಕ್ಕೆ.
ಹೌದು. ಹ್ಞೂ ಹ್ಞೂ 70 ರೂಪಾಯಿ ಇತ್ತು. ಹೌದು ಹೌದು.
ಆ ಕಾರಣ ನಮಗೆ ಭಾರಿ.
ಮತ್ತು ಇದು ಒಂದೇ ಖರ್ಚಲ್ಲಿ ಎಲ್ಲ ಕೃಷಿ.
ಹೌದು, ರಬ್ಬರಿಗೆ ಕೂಡ ಭಾರಿ ಕಮ್ಮಿ ಇತ್ತು, ಅದು ಕೂಡ ನಮಗೆ ಹೆಚ್ಚಾಯಿತು ರೇಟು.
ಹಾಂ, ಹೌದೌದು. ಹ್ಞೂ, ಹೆಚ್ಚಾಯಿತು.
ಹೌದು,
ಹೌದೌದು. ಅಂದರೆ ನಾವು ಇಲ್ಲಿ ಅಂದರೆ ಸಮಗ್ರ ಕೃಷಿ ಅಂತ ಹೇಳಿದರೆ ಹೀಗೇನೆ, ಅಂದರೆ ಒಂದೇ ಜಾಗದಲ್ಲಿ ತುಂಬ ಕೃಷಿ ಮಾಡಿದರೆ ಎಲ್ಲದರಲ್ಲಿ ಒಳ್ಳೆ ಇಳುವರಿ ಬರ್ತದೆ ಅಂತ ನಿಮ್ಮ ತೋಟ ನೋಡುವಾಗ ಗೊತ್ತಾಗ್ತದಲ್ಲ.
ತುಂಬ ಕೃಷಿ ಒಳ್ಳೆ ಇಳುವರಿ ಬರ್ತದೆ. ಹೌದು ಹೌದು. ಮತ್ತು ತಂಪು ಕೂಡ ಇರ್ತದೆ.
ಹಾಂ, ತಂಪು ಕೂಡ ಇರ್ತದೆ.
ನೀರು ಒಂದು ಬಿಸಿಲಿನ ಹೊತ್ತಿಗೂ ಕೂಡ ಬಂದು ಸ್ಪ್ರಿಂಕ್ಲರ್ ಹಾಕ್ಬೋದು.
ಹೌದು, ಆದರೆ AC-ಯಲ್ಲಿದ್ದಾಗೆ ಅಷ್ಟು ತಂಪಿದೆ ಅಲ್ವಾ?
ಹಾಂ ಹೌದು ಹೌದು, ಅಷ್ಟು ತಂಪು ಉಂಟು.
ಹೌದು ಹೌದು ಹೌದು.
ಇಲ್ಲಿ ಎಲ್ಲ ಕೆಲಸಕ್ಕೆ ಬಂದವರೆಲ್ಲ ಇಲ್ಲಿ ಮಲ್ಕೊಳ್ಳಿಕ್ಕೆ ಬರ್ತಾರೆ.
ಹಾಂ, ತುಂಬ ನಮ್ಮ ಕೃಷಿ ಹೊಸ ಕೃಷಿಕರಿಗೆ ನಿಮ್ಮ ಅನುಭವವನ್ನು ಹೇಳಿದ್ದೀರಿ. ಧನ್ಯವಾದಗಳು ಲೋಕೇಶ್ರೇ.
ಆಯಿತು, ನಮಸ್ತೆ.
ನಮಸ್ತೆ.